Hi friends, good morning, welcome back to our YouTube channel. ಇನ್ನು ಯಾರೆಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫ್ರೆಂಡ್ಸ್, ಇವತ್ತು ಬಂದು ಮಂಗಳವಾರ. ಸೊ ನಮ್ಮದು ಹಬ್ಬ ಎಲ್ಲ ನೀವು ಲಾಸ್ಟ್ ವ್ಲಾಗಲ್ಲಿ ನೋಡಿದ್ದೀರಾ, ಹೋಮ್ ಟೂರ್ ನೋಡಿದ್ದೀರಾ. ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ. ಸೊ ನಮ್ಮ ಅತ್ತೆ ಕೂಡ ಖುಷಿಯಾದರು ರೆಸ್ಪಾನ್ಸ್ನ ನೋಡಿ. ನೆಕ್ಸ್ಟ್ ಇವಾಗ ನಾವು ಸ್ವಲ್ಪ ಕೆಲಸ ಇತ್ತು, ಹೊರಗಡೆ ಹೋಗ್ತಿದ್ವಿ. ನಮ್ಮ ಅತ್ತೆಗೆ ಸ್ವಲ್ಪ ಹಲ್ದು ರೂಟ್ ಕೆನಾಲ್ ಏನೋ ಮಾಡಿಸ್ಬೇಕಿತ್ತು. ಸೊ ಹಾಗಾಗಿ ಹೋಗ್ತಾ ಇದ್ದೀವಿ ಈಗ. ತುಂಬಾ ಮಳೆ ಇರೋದ್ರಿಂದ ಹೊರಗಡೆ ಹೋಗೋಕ್ಕೆ ಚಳಿ ಚಳಿ.
ಬ್ಯಾಂಕ್ ಕೆಲಸನೂ ಐತೆ.
ಮತ್ತೆ ಬ್ಯಾಂಕ್ ಕೆಲಸ ಅದು ಹಿಡಿದು ಒಂದು ತಿಂಗಳಾಯಿತು ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ನಾವು. ಆಯ್ತಾ, ಇವತ್ತು ಪಾಸ್ಬುಕ್ನು ಮತ್ತು ATM ಎಲ್ಲ ಮರ್ತ್ಕೊಬಿಟ್ಟಿದ್ರು. ಹುಡುಕಿ ಹುಡುಕಿ ಹುಡುಕಿ
ನಂದು ಏನಿಲ್ಲ, ಅದು ಒಂದು ಮೊಬೈಲ್ ನಂಬರ್ ಚೇಂಜ್ ಆಗ್ಬಿಟ್ಟಿತ್ತು, ಪಾಸ್ಬುಕ್ಕು ಬ್ಯಾಂಕ್ ಚೇಂಜ್ ಆಗ್ಬಿಡ್ತು, ಆಮೇಲೆ ಇದು ಆಧಾರ್ ಕಾರ್ಡಲ್ಲಿ ಚೇಂಜ್ ಆಗ್ಬಿಡ್ತು, ನಂಬರ್ಗಳೆಲ್ಲ ಎಲ್ಲ ಚೇಂಜ್ ಆಗ್ಬಿಟ್ಟೈತೆ.
ಏನೇನೋ ಚೇಂಜ್ ಆಯಿತು, ಏನೇನೋ ಚೇಂಜ್ ಆಯಿತು, ಸಿಕ್ಕಿದ ಚೇಂಜ್ ಆಗೈತ.
ಒಂದಕ್ಕೊಂದು ಲಿಂಕೇ ಸಿಗ್ತಾ ಇಲ್ಲ. ಈಗ ಸಿಗಂಗ್ ಮಾಡ್ಕೊಂಡಿದೀವಿ, ಅದನ್ನೆಲ್ಲ ಇದು ಮಾಡೋಕ್ಕೆ ಅಲ್ಲೇ ಅಲಿಬೇಕು, ಬ್ಯಾಂಕೇ ಹೋಗ್ಬೇಕು, ಬ್ಯಾಂಕಲ್ಲೇ ರೆಡಿ ಮಾಡಿಸ್ಬೇಕು.
ಬರಬೇಕು.
ಹಂಗಾಗಿ ಸ್ವಲ್ಪ ಹಿಡಿತಾ ಐತೆ ಕೆಲಸ.
ಚಳಿಗೆ ಹೊರಗಡೆ ಹೋಗೋಕ್ಕೆ ಮನಸ್ಸಿಲ್ಲ ನಮ್ಗೆ.
ಸಿಕ್ಕಾಪಟ್ಟೆ ಮಳೆ ಇಲ್ಲಂತೂ ರಾತ್ರಿಯಿಂದ ನಿಂತೇ ಇಲ್ಲ.
ಎಲ್ಲ ಊರಲ್ಲೂ ಅಷ್ಟೇ, ಹೊರಗಡೆನೂ ಅಷ್ಟೇ, ತುಂಬಾ ಮಳೆ ನಮ್ಮ ಕಡೆ.
ನಿಮ್ಮೂರಲ್ಲೆಲ್ಲ ಹಿಂಗೇನ ಮಳೆ ಅಂತ ಎಲ್ಲ ಕಮೆಂಟ್ ಮಾಡಿ.
ಹಾಂ, ಹೌದು.
ತುಂಬಾ ಮಳೆ ಇದೆ ಇಲ್ಲಂತೂ. 15 ದಿವಸ ಆಯ್ತೇನೋ ಆಗ್ಲೇ.
ನಮ್ಮ ಅತ್ತೆ ನಾನು ಜಾತ್ರೆಗೆ ಒಂದಿನ ಕರ್ಕೊಂಡು ಹೋಗಿದ್ದೆ.
ಸೊ
ಅದಾದಮೇಲೆ ಅದು ವಿಡಿಯೋನೇ ಮಾಡ್ಕೊಂಡಿಲ್ಲ. ನೋಡೋಣ ಇವತ್ತು ಹೋದರೆ ಒಂದು.
ನೀವು
ನಾವು ನಮ್ಮ ಅತ್ತೆನ ಜಾತ್ರೆಗೆ ಅವತ್ತು ಕರ್ಕೊಂಡು ಹೋಗಿದ್ದೆ, ಸರಿಯಾಗಿ ವಿಡಿಯೋ ಮಾಡೋಕ್ಕಾಗಿರ್ಲಿಲ್ಲ. ಇವತ್ತು ನೋಡೋಣ, ಹೋಗೋಣ ಜಾತ್ರೆಗೆ.
ಹೋಗೋಣ ಹೋಗೋಣ.
ಹಾಂ ಹಾಂ. ಸೊ ಓಕೆ, ಅವತ್ತು
ನಾನು ಹೋಗೇ ಇಲ್ಲ, ಒಂದ್ಸರಿ ಹೋದೆ ಸುಮ್ಮನೆ ಒಂದು ರೌಂಡಿಂಗ್
ಏನು ಸುಮ್ಮನೆ ರೌಂಡ್ ಅಲ್ಲ, ಸುಮಾರಾಗಿ ತೊಗೊಂಡ್ರು ಎಲ್ಲರೂ, ಒಂದು ಶಾಪಿಂಗ್ ಮಾಡಿದ್ರು ಅವತ್ತು. ಸೊ ಇವತ್ತು ಹೋಗೋಣ ಅಂದ್ಕೊಂಡಿದ್ವಿ, ನೋಡೋಣ. ಇಲ್ಲಿ ನೋಡಿ ನಮ್ಮ ದೊಡ್ಡಮ್ಮ ಏನು ಮಾಡ್ತಿದ್ದಾರೆ, ದಿಲೀಪ್ಗೆ ವೀಡಿಯೋ ಕಾಲಲ್ಲಿ ಚಾಕ್ಲೇಟ್ ತಂದ್ಬಿಟ್ಟು ತೋರಿಸ್ತಿರೋದು. ಚಾಕ್ಲೇಟ್ ತಂದಿದ್ದೀನಿ ಬಾ ಬಾ ಅಂತ.
ಓಡ್ ಬಂದು ಅಂತ.
ಅವ್ನು ನಮ್ಮ ಅಮ್ಮನ ಮನೆಗೆ ಹೋಗಿದ್ದಾನೆ. ಸೊ ನಮ್ಮ ದೊಡ್ಡಮ್ಮ ಡೈಲಿ ಅವ್ರಿಗೆ ಚಾಕ್ಲೇಟ್ ತರೋದು. ಸೊ ವೆದರ್ ನೋಡಿದ್ರೆ ಸಖತ್ ಕೋಲ್ಡ್ ಆಗಿದೆ. ಏನ ಚಾಪರಾ? ಓ ನೋಡ್ತೀರಿ, ಚಾಪರು ಒಂದು ಕಟ್ಟಾಗ್ಬಿಟ್ಟಿದೆ ನಮ್ಮ ಮನೇಲಿ. ಅಮ್ಮ ಗಾಡಿಗೆ ಅಲ್ಲೇ ಐತೆ, ಅಲ್ಲೈತೆ ಶೋಕೇಸಲ್ಲಿ.
ಗಾಡಿ ಆಯ್ತಾ?
ಸೊ ನಾನು ಮತ್ತೆ ಆಲ್ಮೋಸ್ಟ್ ಇಲ್ಲೆಲ್ಲ ಸ್ಕೂಟಿಲೇ ಓಡಾಡೋದು. ಕಾರ್ ಕಲಿತಾ ಇದ್ದೀನಿ, ನೋಡೋಣ. ಅದನ್ನು ಒಂದು ಟೈಮ್ ಬರ್ಬೋದು, ಕಾರ್ ಎತ್ಕೊಂಡು ಹೋಗೋ ಟೈಮ್ ಬರ್ಬೋದು, ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಸೊ ಕಂಪ್ಲೀಟಾಗಿ ಅದಕ್ಕೂ ಸ್ವಲ್ಪ ತುಂಬ ದಿನ ಆಯಿತು ನಾನು ಕಾರ್ ಡ್ರೈವಿಂಗ್ ಹೋಗಿ. ಅಮ್ಮ ಕಾರ್ ಡ್ರೈವಿಂಗ್ ಹೋಗಿ ನಾನು ಎಷ್ಟೊಂದು ದಿನ ಆಗೋಯ್ತಲ್ಲ, ಒಂದು ತಿಂಗಳ ಮೇಲೆ ಆಯ್ತಾಗಲೇ.
ಆಯ್ತು.
ಸೊ ಅದು ಹೋಗ್ಬೇಕು,
ಎಲ್ಲ ಅರ್ಧಂಬರ್ಧ ಕಲ್ತವಳೆ, ಇನ್ನೊಂದ್ ಸ್ವಲ್ಪ ಕಲಿಬೇಕು ಇನ್ನು.
ಕಲಿಬೇಕು.
ಟೈಮ್ ಆಯ್ತಾ ಇಲ್ಲ, ಮಳೆ ಬೇರೆ ಜಾಸ್ತಿ ಆಯ್ತು.
ಸ್ವಲ್ಪ ಬ್ಯುಸಿ. ಸರಿ ಆಯಿತು, ಹೋಗೋಣ ಈಗ.
ಮನೆಯಿಂದ ಫಸ್ಟು ನಾವು ಜ್ಯುವೆಲ್ರಿ ಶಾಪ್ಗೆ ಹೋದ್ವಿ. ಜ್ಯುವೆಲ್ರಿ ಶಾಪಲ್ಲಿ ಸ್ವಲ್ಪ ಕೆಲಸ ಇತ್ತು, ಅದನ್ನು ಮುಗಿಸ್ಕೊಂಡು ನಾವು ಬ್ಯಾಂಕಿಗೆ ಹೋದ್ವಿ. ಬ್ಯಾಂಕಲ್ಲಿ ಸ್ವಲ್ಪ ರಶ್ ಇತ್ತು, ಅಲ್ಲೆಲ್ಲೂ ನಾನು ವೀಡಿಯೋನ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಆ ಕೆಲಸ ಎಲ್ಲ ಮುಗಿಸ್ಕೊಂಡು ನಾವು ರಿಟರ್ನ್ ಮನೆಗೆ ಬಂದುಬಿಟ್ವಿ, ಮಳೆ ಅಂತ ಹೇಳಿ. ಮಳೆ ಅಂತ ಆಲ್ಮೋಸ್ಟ್ ನಾವೆಲ್ಲ ಮಲಗಿದ್ವಿ. ವಿನಯ್ ಏನು ಮಾಡಿದ್ದಾನೆ, ಹೋಗಿ ಜನಾರ್ದನಲ್ಲಿ ಮೈಸೂರು ಪಾಕ್ ತಂದು ತಿಂತಾರದು. ವಿನಯ್ಗೆ ಭಾಳ ಇಷ್ಟ ಇಷ್ಟ. ಯಾವಾಗ ಯಾವಾಗ ಎದ್ದೋಗಿದ್ದೆ?
ಈಗ ಸ್ನಾನ ಮಾಡ್ಕೊಂಡು ಹೋದೆ.
ಹ್ಞೂ.
ನೋಡಿ, ಬೆಣ್ಣೆ ಬೆಣ್ಣೆ ಇದ್ದಂಗಿದೆ.
ನಮಗೂ ಇಷ್ಟ ಜನಾರ್ದನ್ ಹೋಟ್ಲದು.
ಬಾಯಿಗೆ ಹಂಗೆ ಕರ್ಗೋಗ್ತಿದೆ. ಈಗ ಅಗ್ಗದೇ ಬೇಡ, ಹಂಗೆ ತುಪ್ಪ ಹಂಗೆ ಜಾರ್ಕೊಂಡು ಹೊರ್ಟೋಗಿದೆ.
ಮಳೆಗಾಲ ಅಲ್ವಾ, ಏನಾರು ತಿನ್ಬೇಕನ್ಸ್ತಾ ಇದ್ದು ಹೋಗಿ ತಂದಿರೋ ಸ್ವೀಟ್ನ. ನನಗೂ ಇಷ್ಟ. ನಾನು ಬಸ್ಸಲ್ಲಿ ಎಷ್ಟು ತಿಂದಿದ್ದೀನಲ್ವ ಇದನ್ನು. ಕೊಡು. ಹ್ಞೂ, ಸೂಪರ್. ಅಮ್ಮಂಗೆ ಕೊಟ್ಟಾ?
ನಮ್ಮ ಇಲ್ಲಿ ನಡೆ.
ಹಾಯ್ ಫ್ರೆಂಡ್ಸ್, ನಾವು ಬ್ಯಾಂಕ್ ಹೋಗಿ ಬಂದ ಈಗ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ತಿರ್ಗಾ. ಸುಷ್ಮಿತಾ ಸಂಜೆ ಆಯಿತು, ಅನ್ನಕ್ಕಿಡ್ತಾ ಇದ್ದಾಳೆ, ಮಾತಾಡ್ತಾಳೆ, ಮಾತಾಡೆ. ನಂಗೇನು ಸ್ಟಾರ್ಟ್ ಮಾಡಕ್ ಬರಲ್ಲ, ಮಾಡಮ್ಮ ಮಾಡಮ್ಮ ಅಂತಾಳೆ. ಈಗ ಗ್ರೌಂಡ್ಗೆ ಹೋಗ್ತಾ ಇದ್ದೀವಿ. ಮಳೆ ತುಂಬ ಜೋರಾಗಿ ಬರ್ತಾ ಐತೆ. ಸ್ವಲ್ಪ ನಾನು ಹೋಗೇ ಇಲ್ಲ ಆ ಕಡೆ ಫೀಲ್ಡ್ ಕಡೆ, ಅದಕ್ಕೆ ಈಗ ಹೋಗ್ತಾ ಇದ್ದೀವಿ. ನಮ್ದು ರೂಪಾದು
ಆ್ಯಂಕರಿಂಗ್ ಕೊಡ್ತಾರಲ್ಲ, ಸೊ ಕಾರ್ಯಕ್ರಮವನ್ನ ನಾವು ಇವ್ರಿಗೆ ವಹಿಸ್ತಾ ಇದ್ದೀವಿ ಅಂತ.
ಹೇಳಿ. ಹ್ಞೂ.
ಇವತ್ತು ನಾನು ಎಷ್ಟೊಂದು ಸಲ ಹೇಳ್ತಾ ಇರ್ತೀನಿ, ನಮ್ಮ ಅತ್ತೆನೇ ಈ ಒಂದೊಂದು ಬ್ಲಾಗ್ನ ಮೇಂಟೈನ್ ಮಾಡ್ತಾರೆ ಅಂತ. ಆದರೆ ನಮ್ಮ ಅತ್ತೆ ಮೇಂಟೈನ್ ಮಾಡಿರಲ್ಲ, ಇವತ್ತು ನೀವೇ ಮಾಡಿ.
ಇನ್ನೇನು ಮಾಡಿ, ಇನ್ನೇನು ಮಾತಾಡಬೇಕು? ನಮ್ಮದು ಹೋಮ್ ಟೂರು ಚೆನ್ನಾಗಿ ಎಲ್ಲ ವ್ಯೂಸ್ ಬರ್ತಾ ಐತೆ, ಚೆನ್ನಾಗಿ ನೋಡ್ತಾ ಇದ್ದೀರಾ, ಎಲ್ಲ ಸಪೋರ್ಟ್ ಚೆನ್ನಾಗಿ ಕೊಡ್ತಾ ಇದ್ದೀರಾ. ನಮ್ಮ ವ್ಲಾಗ್ಗೆ ಹಿಂಗೆ ಸಬ್ಸ್ಕ್ರೈಬ್ ಆಯ್ತಾ ಇರಿ ಚೆನ್ನಾಗಿ. ಆಮೇಲೆ ಇನ್ನೇನು ಮಾತಾಡ್ಬೇಕೆ ಹೇಳಿ
ಮಾತಾಡಿ, ಹಂಗೆ ಮಾತಾಡಮ್ಮ.
ನೀನೇ ಸರಿ.
ಬಿಟ್ಬಿಟ್ಟು.
ವಿನಯ್.
ನಂಗೆ ಅಷ್ಟೊಂದು ಚೆನ್ನಾಗಿ ಮಾತಾಡಕ್ ಬರಲ್ಲ, ಮಾತಾಡಿ ಮಾತಾಡಿ ಸ್ಟಾರ್ಟ್ ಮಾಡಿ ಅಂತಾಳೆ.
ಇನ್ನ ಹಿಂದಕ್ಕೆ ಬರೋದಿರಿ ಬಾ, ಇನ್ನ ಹಿಂದೆ ಬಾ, ಇನ್ನ ಹಿಂದೆ ಬಾ.
ಏನ್ ಮಾಡೋದು ಅಂತಾನೆ ಇವನ್ ಬೇರೆ ಇಲ್ಲಿ ಎಗ್ರಿ ಎಗ್ರಿ ನೋಡ್ತಾ ಅವನು. ಹಾಯ್ ಫ್ರೆಂಡ್ಸ್ ಅನು. ನಾನು ನಮ್ಮ ಅಜ್ಜಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅಮ್ಮ ಮಾತಾಡಿ ಅಂದ್ರೆ ಮಾತಾಡ್ತಾ ಇಲ್ಲ, ನಮಗೆ ಬಿಟ್ಬಿಟ್ಟವ್ರೆ ಈಗ ವ್ಲಾಗ್ದು ಅಂತೇಳಿ.
ಈಗ ಅವರೆಕಾಳು ಹುಳಿ ಆಮೇಲೆ ಅನ್ನ ಮಾಡಿದ್ದಾಳೆ ಸಂಜೆಗೆ. ಹ್ಞೂ, ತಗೊಳ್ಳಿ ನಿಮ್ಮ ಲಾಗ.
ಇವನೊಬ್ಬ ಇದ್ದಾನಿಲ್ಲಿ,
ಹಿಂಗೆ ಮಲ್ಕೊಂಡಿಲ್ಲಿ ಕಮೆಂಟ್ ಕೊಡ್ತಾ ಇರ್ತಾನೆ ನಾವೇನ ಮಾಡ್ತಾ ಇದ್ವಿ.
ಇವನೊಬ್ಬ ಇಲ್ಲಿ ನಮ್ಮ ಅತ್ತೆ. ಫ್ರೆಂಡ್ಸ್, ಇವಾಗ ನಾವು ಗ್ರೌಂಡಿಗೆ ಹೋಗ್ಬೇಕು. ಆ್ಯಕ್ಚುಲಿ ಮಳೆ ಬರ್ತಿದೆ, ನೋಡೋಣ. ನೋಡ್ಕೊಂಬಂದ್ರ ಮಳೆನಾ?
ಹನಿತಾನೆ ಐತೆ, ಇನ್ನು ಮಳೆ ಹನಿತಾನೆ ಐತೆ.
ಇನ್ನು ಅಷ್ಟೇ ಬಿಡಮ್ಮ, ಇನ್ನೆಲ್ಲ ಧೂಮ್ರ ಉಯ್ತಾನೆ ಇರ್ತದೆ.
ಹಾಂ,
ನಾವ್ ಇವತ್ತು ಕೊನೆ ದಿನ, ಇವತ್ತೊಂದಿನ ನೋಡ್ಕೊಂಡ್ ಬರೋಣ ಅಂದ್ರೆ ಮಳೆ ಜಾಸ್ತಿ, ಏನಾಗುತ್ತೋ ಗೊತ್ತಿಲ್ಲ.
ಹೋಗಿ ಬಂದ್ಬಿಡ ಅನ್ಕೊಂಡ್ವಿ. ಸುಮ್ಮನಿರ್ದಿಲ್ಲಿ.
ನಿನ್ ಜೊತೆಲಿದ್ರೆ ಹಂಗೆ ವಾಯ್ಸ್ ಸೆಂಟ್ರಲ್ ಗೊತ್ತಾಗ್ತದೆ, ನೀ ಇಲ್ಲಾರೆ.
ಇಲ್ಲಿ ವಿನಯ್ ನಮ್ಮ ಅತ್ತೆ ಆಡ್ಕೋತವ್ರು, ನಾನಿದ್ರೆ ಮಾತ್ರ. ದಿಲೀಪ್ ಈ ಕಡೆ ಬಾ. ದಿಲೀಪ್ ಆಲ್ರೆಡಿ ಒಂದು ಟ್ರೈಪಾಡ್ ಹಾಳು ಮಾಡಿದ್ದಾನೆ. ಇದು ಎರಡನೇ ಟ್ರೈಪಾಡ್ ನಾವು ತರ್ಸ್ಕೊಂಡು ವಿಡಿಯೋ ಮಾಡ್ತಿದ್ವಿ, ಅದಕ್ಕೂ ಬಂದಿದ್ದಾನೆ ಈಗ. ಬಾಯ್ಲಿ ಈ ಕಡೆ, ಈ ಕಡೆ ಬಾ, ಈ ಕಡೆ ಬಾ.
ಬಾ ಇಲ್ಲಿ, ಬಾ ಇಲ್ಲಿ, ಇಲ್ಲಿ ಬಾ, ಕೂತ್ಕೊಳ್ಳೋಣ ಬಾ.
ಸೊ ನೋಡ್ಬೇಕು, ಗ್ರೌಂಡಲ್ಲಿ ನಮ್ಮ ಅತ್ತೆ ಆಟ ಆಟಾಡ್ಬೇಕು, ಒಂದೋ ಎರಡು ಆಟಾಡಿ ಅಂತ ಹೇಳಿದ್ದೀನಿ ಇವತ್ತು. ಆಟಾಡ್ತೀರಾ?
ಆಡ್ತೀನಿ, ಮಳೆ ಬರ್ತಾ ಇತ್ತಲ್ಲ ಅಂದ್ರೆ ಭಯಾನಕವಾದ ಆಡಲ್ಲ, ಸುಮ್ನೆ ಹಿಂಗೆ ಸಿಂಪಲ್ ಆಗಿರೋವು.
ಹಾಂ, ಸಿಂಪಲ್ ಆಗಿರೋದು. ಸುಮ್ಮನಿರ್ದಿಲ್ಲಿ
ದಿಲೀಪನ್ ಕೂರ್ಸ್ಕೊಂಡು ಆಡೋಣ ಅಂತಿದೀನಿ.
ಹೋಗದೆ.
ಕುದುರೆನೋ ಸಣ್ಣದ್ ಕಾರು,
ಕುದುರೆಗೆ ಹಚ್ಬಿಡ್ತಾರೆ ಇವ್ರನ್ನ. ಅಲ್ಲೋಡ ವಿನಯ್ ಕುದುರೆ ಅಂತೆ. ಬಾಯ್ ಕಡೆ ಇಲ್ಲಿ ವಿಡಿಯೋ ಹೋಗು, ಆಶಾ ಜೊತೆ ಕುತ್ಕೋಗಿ ವಿಡಿಯೋದಲ್ಲಿ ಮಾತಾಡಲ್ಲಿ.
ಈಗ ಕಾರು ಸಣ್ಣದು ಬರವಾ ಇಲ್ಲಿ. ಈಗ ನೀನ್ ಯಾವ್ದು ಆಡ್ತೀಯವ? ನಾನು ನೀನು ಯಾವ್ದು ಆಡೋಣ?
ಅಲ್ಲಿ ಯಾವ್ದು ಅಲ್ಲಿ ತೋರಿಸ್ಬಿಡು, ಯಾವ್ದು ಆಟ ಆಡ್ತೀಯ ಬಾಯ್. ಅಲ್ಲಿ ಹೋಗಿ ದೂರ ಹೇಳು, ಯಾವ್ದು ಆಟ ಆಡ್ತೀಯ ಹೇಳು.
ಯಾವ್ದು ಆಟ ಆಡ್ತೀಯ? ನಾನು ದಿಲೀಪ ಇವತ್ತು ಕಾರ್ ಆಡ್ತೀವಿ. ಆಮೇಲೆ ನೀನ್ ಯಾವ್ದು ಆಡ್ತೀಯವ? ಕುದುರೆ ಆಡ್ತೀಯಾ? ಕುದುರೆ ಆಡ್ತೀಯಾ? ಕಾರ್ ಆಡೋಣ.
ಹಾಗಾಗಿ ನಾನಿಲ್ಲಿ ರೆಡಿ ಆಗ್ತಿದ್ದೆ ಗ್ರೌಂಡಿಗೆ ಹೋಗೋಣ ಅಂತ ಹೇಳಿ. ಯಾಕಂದರೆ ಇಲ್ಲಿ ಸಾಯಂಕಾಲ ಹೊತ್ತೇ ಹೋಗಬೇಕು, ತುಂಬಾ ಲೈಟ್ ಡೆಕೋರೇಷನ್ಸ್ ಇರುತ್ತೆ, ನಾವು ಡೇ ಟೈಮಲ್ಲಿ ಹೋದರೆ ಗೊತ್ತಾಗಲ್ಲ ಅಂತ ಹೇಳಿ ಬ್ಯಾಂಕೆಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ನಾನು ರೆಡಿ ಆಗ್ತಿದ್ದೆ. ನಾನು ರೆಡಿ ಆಗೋದಕ್ಕೆ ನಾನು ವೀಡಿಯೋಗಳು ಮಾಡಿದ್ದೀನಿ. ಮಾಯ್ಶ್ಚರೈಸರು ಪ್ಲಸ್ ನಾನು ಒಂದು ಡೇ ಕ್ರೀಮ್ನ ಯೂಸ್ ಮಾಡ್ತೀನಿ. ಸೊ ಇದು ಇಷ್ಟು ನಾನು ರೆಡಿ ಆಗುವಂಥದ್ದು. ಫ್ರೆಂಡ್ಸ್, ಫೈನಲಿ ನಾವು ರೆಡಿ ಆದ್ವಿ ಹೊರಡೋಣ ಅಂತ ಹೇಳಿ. ವಿನಯ್ ಕೂಡ ರೆಡಿ ಆಗಿದ್ದಾನೆ ವಿಡಿಯೋ. ಬಾ.
ವಿಡಿಯೋ ಮಾಡ್ತಾ ಇದ್ದೀರಾ? ಮಾಡಿ ಮಾಡಿ.
ಎಸ್, ವಿಡಿಯೋ ಮಾಡ್ತಾ ಇದೀವಿ. ಬಾ ಮಾತಾಡಿ ಏನಾರು.
ಇಲ್ಲಿ.
ವಿನಯ್ ಏನು ಮಾಡಿದ ಅಂತ, ನಾವೆಲ್ಲ ಮಲಗಿದ್ವಿ ಇವತ್ತು. ವಿನಯ್ ಮಳೆ ಬರ್ತಿತ್ತು ಅಂತ ಹೋಗಿ ಮೈಸೂರು ಪಾಕ್ ತಂದಿದ್ದಾನೆ. ಅದನ್ನ ಬಂದು ನಾನು ಮಲಗಿದಾಗೆ ರೂಮಲ್ಲಿ ಬಂದು ತಿಂದಿದ್ದ.
ಹಾಂ, ಆ್ಯಕ್ಚುಲಿ ಇಲ್ಲ, ಮಳೇಲಿ ಮೈಸೂರು ಪಾಕ್ ತಿನ್ನೋದು ಅಂದರೆ ಒಂಥರ ನನಗೆ ಇಷ್ಟ. ನಮ್ಮ ಅಪ್ಪ ಅವಾಗ ನಂಗೆ ಡೈಲಿ ರಾಮನಗರಕ್ಕೆ ಹೋದಾಗೆಲ್ಲ ತಂದು ಕೊಡ್ತಿರೋರು.
ಹಾಂ, ಜನಾರ್ದನ್ ಪ್ಲೇಸ್ ಆ್ಯಕ್ಚುಲಿ.
ಸೊ ಅದಕ್ಕೆ ನಾನು ಮಳೆ ಹೋಯ್ತಿದ್ದಲ್ಲ, ಸೊ ಬಿಸಿ ಬಿಸಿ ಮೈಸೂರು ಪಾಕ್ ತಂದೆ. ಇಷ್ಟೇ ತಿಂದಿದ್ದು, ಇವರೆಲ್ಲ ತಿಂದು ಖಾಲಿ ಮಾಡ್ಬಿಟ್ರು.
ನಾವೊಂದೊಂದು ಖಾಲಿ ಮಾಡಿದ್ವಮ್ಮ, ಒಂದು ಚೂರು ಚೂರು ತಿಂದ್ವಿ ಅಷ್ಟೇ. ಇವಾಗ ಗ್ರೌಂಡ್ಗೆ ಹೋಗಿ ನಮ್ಮ ಅತ್ತೆ ಆಟ ಆಡ್ತಾರೆ. ಆ ಮೈಸೂರು ಪಾಕ್ ತಿಂದಿರೋದಕ್ಕೂ ಆ ತುಪ್ಪದ್ದು ಓ ಹಿಂಗಂದ್ರೆ
ಆಡ್ತೀನಿ, ಆದ್ರೆ ಕೆಲವೊಂದ್ ಮಾತ್ರ ಅಷ್ಟೇ, ಜೋರ್ ಜೋರಾಗಿ ಆಡಲ್ಲ.
ಅದೇನೆ ಕೆಲವೊಂದೇನೆ ಆಡೋಕ್ಕೆ ಆಗ್ತಾ ಇರೋದು.
ಹಿಂಗ್ ಉಲ್ಟಾ ಪಲ್ಟಾ ಮಾಡೋವೆಲ್ಲ ಆಡ್ಸು ಅಂತಾಳೆ, ನನ್ ಕೈಲಿ ಅವೆಲ್ಲ ಮಾಡಕ್ಕಾಗಲ್ಲ.
ಅಂದರೆ ಒಂದು ಐತೆ ಅಪ್ಪ, ಅದು ನೋಡೋಕ್ಕೆ ಆಗಲ್ಲ. ಸರಿ ಹೋಗೋಣ, ಕುಕ್ಕರ್ ಕೂಗ್ಬೇಕೀಗ.
ಏನೋ ಸುಮ್ನೆ ಒಂದ್ ಸಣ್ಣದು
ದಿಲೀಪ್ ವಿನಯ್ ಬಾಯ್ ಮಾಡಿ.
ಬಾಯ್
ಬಾಯ್ ಬಾಯ್.
ಬನ್ನಿ ಹೋಗೋಣ ಜಾತ್ರೆಗೆ, ಬನ್ನಿ ಹೋಗೋಣ ಜಾತ್ರೆಗೆ.
ಹೇಳ್ಬಿಡು, ಬನ್ನಿ ಜಾತ್ರೆಗೆ ಹೋಗೋಣ ಅನ್ಬಿಡು.
ಬನ್ನಿ ಜಾತ್ರೆಗೆ ಹೋಗೋಣ.
ಆಟಾಡೋಣ.
ಆಟ ಆಡೋಣ.
ನನ್ನ ಮಗ ಆಟಾಡಿದಾನೆ ಆಲ್ರೆಡಿ. ಇದು ಎರಡನೇ ಸಲ ಕರ್ಕೊಂಡು ಹೋಗ್ತಾ ಇರೋದು ಆಟ ಆಡೋಕ್ಕೆ. ಇವನ್ನ ಆಟ ಆಡಿಸ್ಬಿಟ್ಟು ಚೆನ್ನಾಗಿ ಕರ್ಕೊಬರ್ಬೇಕು. ನಮ್ಮ ಮಮ್ಮಿ ಡ್ಯಾಡಿ ಬರ್ತಿದ್ದಾರೆ, ಅವ್ನು ಆಟ ಆಡ್ಸೋಕ್ಕೆ ತುಂಬ ಖುಷಿ ನಮ್ಮ ಮಮ್ಮಿ ಡ್ಯಾಡಿಗೆ. ಸೊ ಅವ್ನು ಆಟ ಆಡಿಸ್ಕೊಂಡು ಬರ್ಬೇಕು ಈಗ ಹೋಗಿ. ಫ್ರೆಂಡ್ಸ್, ನಾವು ಜಾತ್ರೆಗೆ ಬಂದ್ವಿ, ತುಂಬಾನೇ ಮಳೆ ಇದೆ. ಸೊ ಹಾಗಾಗಿ ಏನು ಆಡೋಕ್ಕಾಯ್ತಾ ಇಲ್ಲ. ಆಮೇಲೆ ಕೆಲವೊಂದು ಸ್ಟಕ್ ಮಾಡಿದ್ದಾರೆ, ಗ್ರೌಂಡ್ ಆಗುತ್ತೆ ಅಂತ ಹೇಳಿ ಕರೆಂಟ್ ಇರೋದ್ರಿಂದ.
ಏನು ಆಡಕ್ಕೆ ಆಗ್ತಾ ಇಲ್ಲ.
ನಮ್ಮ ಅತ್ತೆ ಯಾವ್ದೋ ಡ್ರ್ಯಾಗನ್ ಟ್ರೈನ್ ಆಡಕ್ ಹೋದ್ರು, ಬಟ್ ಅದು ಸ್ಟಕ್ ಆಗಿದೆ. ಹಾಗಾಗಿ ಏನಾದ್ರು ಸ್ನ್ಯಾಕ್ಸ್ ತಿನ್ಕೊಂಡು ಹೋಗೋಣ ಅಂತ ವೆಯ್ಟ್ ಮಾಡ್ತಾ ಇದೀವಿ.
ಏನೇನೋ ಆಡ್ಬೇಕು ಅನ್ಕೊಂಡ್ ಬಂದೋ, ಏನೂ ಆಡಕ್ ಆಯ್ತಾ ಇಲ್ಲ. ಮಳೆ ಬೇರೆ ಎಲ್ಲ.
ವಿನಯ್ ಏನ್ ಮಾಡ್ದ, ಮಳೆ ನೋಡ್ಬಿಟ್ಟು ಅಲ್ಲೇ ಡ್ರಾಪ್ ಮಾಡ್ಬಿಟ್ಟು ಅಲ್ಲೇ ಹೊಟ್ಟೋದ.
ಏನಾರ ಮಾಡ್ಕೊಳ್ಳಿ ನೀವು ಅಂತ ಬಿಟ್ಬಿಟ್ಟು ಹೊಟ್ಟೋ.
ಸೊ ದಿಲೀಪಗ್ ಮಾತ್ರ ಏನಾದ್ರು ಚಿಕ್ಕ ಚಿಕ್ಕದ್ ಆಡ್ಸ್ಬೋದು, ಜಸ್ಟ್ ಅದನ್ನ ಆಡ್ಸ್ಕೊಂಡು ಒಂದ್ ಸ್ನ್ಯಾಕ್ಸ್ ಏನಾದ್ರು ತಿನ್ನೋಣ ಹೋಗೋಣ.
ನೋಡಿ, ಎಲ್ಲ ಆಡ್ತಾ ಇದಾರೆ, ಮಳೆಲೂ ಬಿಟ್ಟಿಲ್ಲ. ಜನ ತುಂಬಾ ಆಡ್ತಾ ಇದಾರೆ. ನಾವು ಮಳೇಲಿ ಛತ್ರಿ ಇಟ್ಕೊಂಡ್ ನಿಂತೀವಿ, ಏನ್ ಮಾಡೋದು ಅಂತ.
ಮತ್ತೆ ನಡ್ಗೋಯ್ತಿದ್ದಾರೆ.
ತುಂಬಾ ಚಳಿ ಇದೆ.
ಬನ್ನಿ ಶಾಪಿಂಗ್ ಮಾಡ್ಕೊಂಡು ಹೋಗೋಣ ಏನಾದ್ರು.
ಅಲ್ಲಿ ನಿಮ್ಮಮ್ಮ ಕೂರ್ಸಿದ್ದೀರಾ?
ಆಡೋದು ಪಾಪನ್ ಕರ್ಕೊಬೋದಿತ್ತವ.
ಹಾ ಬೇಡ ಪಾಪ, ಅದು ಭಯ ಆಗುತ್ತೆ ಅವನು ಆಡೋನು.
ಅಲ್ಗಲ್ಲ ಆಡ್ತಿದ್ನಾ
ಎಲ್ಲಿ ಅವನು?
ಮಗ? ಏನ್ ಮಾಡ್ಕೊಡ್ತಾರೆ ಅದು ಪಾಸಲ್ಲಿ?
ಪಾಪ ಏನ್ ಮಾಡ್ಕೊಟ್ರಮ್ಮ?
ನಂಬರ್ ಕಿತ್ಕೊಂಡ್ರು, ನಂಬರ್ ನಂಬರ್.
ಓ ನೋಡಿದ್ರೆ ಹೊಸ ಮಗ
ಇದಾಯ್ತಾ ಟ್ರೈನ್ ಆಯ್ತಾ?
ಐತೆ.
ಐಡಿಯಾ ಮಾಡಿರ್ತಾರೆ ನೋಡಿ, ಹೆಂಗ ಐಡಿಯಾ ಮಾಡೋರೆ.
ಇವರು
ಗುಲಾಬ್ ಹಾಕ್ಬೇಕೇನೋ. ಬಾಯ್. ಇಲ್ಲಿದೇವ ಹಿಂಗೆ ಇಡಿಪ, ಇಲ್ಲಿ ಇಡಿ ಮಗ, ಹಿಂಗ್ ಬರ್ತಾನೆ ಹಿಂಗೆ. ಎಲ್ಲ ಆಯ್ತು ಇಲ್ಲಿ ಮಗ, ಹಿಂಗೆ ಹಿಂಗೊಂದ್ಸರಿ ಇದೆಯವ ಹಿಂಗ್ ಬರೋದು.
ಹಿಂಗ್ ಹಿಡ್ದಿದ್ಯಾ ಪಾಪ?
ಇಲ್ಲಿ ನಿಂತ್ಕೋ, ಇಲ್ಲಿ ನಿಂತ್ಕೋ ಒಂದ್ಸರಿ.
ಅಯ್ಯೋ ಸಾಕು
ಓಯ್ ಇಲ್ಲಿ.
ಅಯ್ಯೋ ಬಟನ್ ನಮ್ಕಮ್ಮ.
ಹಾ ಬಂತು ಬಂತು.
ಕೊಡಿ, ಹಾಕ್ತೀನಿ ಕೊಡಿ ಅಷ್ಟೇ.
Hi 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 hi. ಭಾನುವಾರ
ನನ್ನೇ ತೆಗಿತಾನೆ. 50 ರೂಪಾಯಿ
ಇದೇ ಬಂದ್ಬಿಡ್ತು ಪಾಪ ಒಂದು ಜಾಯಿಂಟ್ ವೀಲ್ದು.
ಕೊಡ್ರ ಆಯ್ತು. ಅಲ್ಲಿ ಕೊಡೋಕೆ ನಿಂತ್ಕೊಳ್ಳವ, ನಾನು ಹೋಯ್ತೀನಿ ಬಿಡು, ಅಲ್ಲಿ ಕೊಡ್ತೀನಿ.
ನೀವು ಮಾಡ್ತೀರದು
ಹ್ಞೂ ಆಯ್ತು, ಅದೆಲ್ಲ ಆಡ್ತೀನಿ.
ಜಾಯಿಂಟ್ ವೀಲು ಅದ
ಹಿಂಗೆ ಹಿಂಗೆ ಅಂತದಲ್ಲ ಕಬ್ಬನ್ ಪಾರ್ಕಲ್ಲಿ ಆಡಿದ್ದೆ.
ಸಾಕು, ಒಂದ್ ಮಾಡಿದ್ನ ಇನ್ನೆಷ್ಟು ಮಾಡ್ಲಿ. ನಾನು ಮತ್ತೆ ಎರಡು ಆಡಿದ್ವಿ, ಹಂಗೂ ಹಿಂಗೂ ಚೆನ್ನಾಗಿತ್ತು ಮಳೇಲಿ ಅಲ್ವಾ?
ಕುಂಡಿ ಕುಂಡಿ ಕುಂಡಿ.
ನಾವ್ ಅತ್ತೆ ಮಳೇಲಿ ಪೊಟ್ಯಾಟೊ ರೋಲ್ ತಿಂತಾರ, ಅವತ್ತು ತಿಂದಿರ್ಲಿಲ್ಲ. ಚಳಿಗೆ ಇವ್ರಿಗೆ ತಿನ್ಬೇಕು ಅನ್ಸ್ಬಿಟ್ಟೈತೆ. ಇವನು ಬೇಕು ಬೇಕು ಅಂತವನೇ, ನಾವು ಕೊಡ್ತಾ ಇಲ್ಲ. ಬೇಡ ಕಣ, ನಡಿ, ನಿಂಗೆ ಅದು ಕೊಡ್ತೀನಿ ನಡಿ, ಸ್ವೀಟ್ ಕಾರ್ನ್ ಕೊಡಿಸ್ತೀನಿ.
ಅದಕ್ಕೂ ಜನ ಜಾಸ್ತಿ ಅವ್ರೆ.
ಛತ್ರಿ ಹಿಂಗ್ತೀರ?
ಬಂದವ್ರೆ, ಎಲ್ಲ ನಿಂತವ್ರೆ.
ಹಾಂ.
ಎಲ್ಲ ಮಗ.
ಮಳೆಗೆ ಛತ್ರಿಗಳೇ ತಿರ್ಕೊಬಿಡ್ತಿತ್ತು. ನಮ್ಮ ಅತ್ತೆ ಛತ್ರಿ ಅಂತೂ ಫುಲ್ ಹಿಂದಕ್ಕಾಗ್ಬಿಟ್ಟಿತ್ತು. ಸೊ ಮಳೇಲಿ ನಾವು ಅಷ್ಟು ಆಟ ಆಡೋಕ್ಕಾಗ್ದಿರೋ ಒಂದು ಎರಡಂತೂ ನೆನ್ಕೊಂಡು ಆಟ ಆಡಿದ್ವಿ. ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು ಅಂತಲೇ ಹೇಳ್ಬೋದು. ಅದಾದಮೇಲೆ ಬಜ್ಜಿ ತಿನ್ನೋಣ ಅಂತ ಹೇಳಿ, ಯಾಕಂದರೆ ನಾವು ಆಲ್ಮೋಸ್ಟ್ ಅಲ್ಲಿ ಹೋದಾಗ ಬಜ್ಜಿ ತಿಂದಿರಲಿಲ್ಲ. ಬಟ್ ಮಳೆಗೆ ಬಜ್ಜಿ ತಿನ್ನಬೇಕು ಅಂತ ಹೇಳಿ ನಮ್ಮಪ್ಪ ತಂದರು. ಒಂದು ಪ್ಲೇಟ್ ಮೆಣ್ಸಿನ್ಕಾಯಿ ಬಜ್ಜಿ ಮತ್ತು ಒಂದು ಪ್ಲೇಟ್ ಬಾಳೆಕಾಯಿ ಬಜ್ಜಿ. ಅದಕ್ಕೆ ಚಟ್ನಿ ಕೊಟ್ಟಿರ್ತಾರೆ, ಟೊಮೆಟೊ ಚಟ್ನಿ. ಚೆನ್ನಾಗಿರುತ್ತೆ ಉಳ್ಳುಳ್ಳಿಗೆ. ಸೊ ತುಂಬ ಫೇಮಸ್ ಇಲ್ಲಿ. ಆಲ್ಮೋಸ್ಟ್ ಪ್ರತಿ ವರ್ಷ ಹಾಕಿದಾಗೂ ನಾವು ಬಂದು ಇಲ್ಲಿ ಟೇಸ್ಟ್ ಮಾಡೇ ಮಾಡ್ತೀವಿ ಬಜ್ಜಿನ. ಅದಾದಮೇಲೆ ಅದನ್ನೆಲ್ಲ ಮುಗಿಸ್ಕೊಂಡು ದಿಲೀಪ್ ಕೆಲವೊಂದು ಆಟ ಸಾಮಾನು ಕೇಳ್ದ. ಅವನಿಗೆ ಟ್ರೈನ್ ತೊಗೊಂಡು, ಟ್ರೈನ್ ಬೇಕೇ ಬೇಕು ಅಂತ ಹಠ ಹಿಡ್ದ. ಸೊ ಹಾಗಾಗಿ ಅವ್ನಿಗೊಂದು ಟ್ರೈನ್ ತೊಗೊಂಡು ಅಲ್ಲಿಂದ ಹೊರಟ್ವಿ. ಸೊ ಇದು ನಮ್ಮ ಊರಿನ ಜಾತ್ರೆ. ಇದು ಅಂದರೆ ಮಂಗಳವಾರ ಕೊನೆ ದಿನ ಅಂತ ಹೇಳಿ ಹೋಗಿದ್ದಿದ್ದು. ಅದಾದಮೇಲೆ ಇರುತ್ತೆ ಅಂದರು, ಬಟ್ ಅಷ್ಟೊಂದು ಇರಲ್ಲ, ಕೆಲವೊಂದು ಆಗಲೇ ಎತ್ಕೊಂಡ್ಬಿಡ್ತಿರ್ತಾರೆ. ಅಂದರೆ 8 ದಿನ ಆಯಿತು ಅವ್ರು ಆಲ್ಮೋಸ್ಟ್ ಬಂದು. ಹಾಗಾಗಿ ಸೊ ಆಟ ಆಡ್ಕೊಂಡು ಬಂದ್ವಿ ನಾವೆಲ್ಲ. ಸೊ ಫ್ರೆಂಡ್ಸ್, ಬಂದ್ವಿ ಮನೆಗೆ. ಆಲ್ಮೋಸ್ಟ್ ನಾವು ಬರೋದಕ್ಕೆ ಆಲ್ಮೋಸ್ಟ್ 9 ಓ ಕ್ಲಾಕ್ ಆಗಿದೆ. ಇವಾಗ ಬಂದು ಊಟ ಮಾಡ್ತಿದ್ದಾರೆ ವಿನಯ್. ಚೆನ್ನಾಗಿತ್ತು. ನಮ್ಮ ಅತ್ತೆ ಎಂಜಾಯ್ ಮಾಡಿದ್ರಾ?
ಸೂಪರ್ ಆಗಿತ್ತು.
ಮಳೆಲಿ ವಿಪರೀತ ಮಳೆ.
ಆಟ ಆಡಕ್ಕಾಗಿದ್ದು, ಮಳೆ ಅಂದ್ರೆ ಮಳೆ.
ದಿಲೀಪು ಟ್ರೈನ್ ತೊಗೊಂಡಿದ್ದಾನೆ. ಸೊ ಫ್ರೆಂಡ್ಸ್, ಇವತ್ತಿನ ನನ್ನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ನಮ್ಮ ವಿಡಿಯೋ ಇಷ್ಟ ಆಗ್ತಿದ್ರೆ ಪ್ಲೀಸ್ ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ ಇಷ್ಟ ಆದರೆ. Thank you all.